Hi friends, welcome back to my channel Venkatalakshmi vlog. ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ರಿಸೆಪ್ಷನ್ಗೆ ಬಂದಿದ್ದೀವಿ.
ದೀಪನ್ ಮುಂದ್ರ ಬಿಟ್ಟು
ಹಾಯ್ ಹೇಳಿ ನಿರ್ಮಲ. ಹಾಯ್ ಹಾಯ್ ಹೇಳಕ. ವಿಹಾನ್ ಹಾಯ್ ಚಪ್. ನಂದಿನಿ ಹಾಯ್ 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 ಚಪ್ಕ.
ಮಮ್ಮಿ ಮಮ್ಮಿ ಶಾಕ್ಲು.
ಎಲ್ಲ ನೋಡಿ ಫ್ರೆಂಡ್ಸ್, ಎಲ್ಲ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಎಲ್ಲಿ ಹೋಗ್ತಿದ್ಯಾ ನೀನು? ಬಾ ಇಲ್ಲಿ ಬಾ. ಹಾಂ, V O G S.
ನಾವೆಲ್ಲ ನೋಡಿದೀವಿ, ಇನ್ಮೇಲೆ ನೀವು
ನೀವು ನೋಡಿಲ್ವಾ?
ಏನ
ರೂಪ ಎಡ ನಿನ್ನೆ ಸೂಸನ ಅವಡ ಆಡುಂಟು కదా యాడಪ್ಪ. ಏ ತಿನ್ನು ಐಸ್ ಕ್ರೀಮು ತಿನ್ನು.
ಐಸ್ ಕ್ರೀಮ್ ತಿನ್ನುವಾಗ ತೆಗಿಬೇಡಲಿ. ನಿನ್ನೆ ಹಾಕೋದು ಇವಾಗ ಯೂಟ್ಯೂಬ್ಗೆ. ಹಾಕೊಳ್ರಿ, ನನಗೇನು ಭಯ.
ಚೆನ್ನಾಗಿ ರೆಡಿಯಾಗಿದೆ ರೂಪ.
ಹೆಸರು ಮಾತ್ರ ಹಾಕ್ಬೇಡ್ರಿ, ನಾನು ಯಾರಿಗೂ ಗೊತ್ತಿಲ್ಲ. ಹಾಕ ಅಲ್ಲಮ್ಮ.
ವಿಹಾನ್ ವಿಹಾನ್ ಇಲ್ಬಾ, ವಿಹಾನ್ ಇಲ್ಬಾ. మా నాకు పిలుసు ಇಲ್ಲ. ಹಾಂ ಓಕೆ ಬಾ. ಏನು ತಿಂತಿದ್ಯಾ ಮಗನೇ? ಐಸ್ ಕ್ರೀಮ್ ತಿಂತಿದ್ಯಾ?
ಹ್ಮ್ ಹೊಸ ಫೋನೇ ಬರ್ತಿತ್ತಮ್ಮ. ಎಲ್ಲಿ ಕೂತ್ಕೊಂತೀಯಪ್ಪ ಬಂಗಾರು?
ನೋಡಿ ಫ್ರೆಂಡ್ಸ್, ರಿಸೆಪ್ಷನ್ಗೆ ಬಂದಿದ್ವಿ ಇವಾಗ. ನಮ್ಗೆ ಗೊತ್ತಿರೋರ್ದು.
ಸರಿ ಮಾಡಿ, ನನಗೆ ಈ ಬುಧವಾರ ಬಂದ್ಬಿಡಿ. ಭಾಷೆ ನಾವು ತಿಂತಾರಣ.
ಇಲ್ಲಿ ಫ್ರೂಟ್ಸು.
ಆಗ್ತೀವಿ ಮಾತ ಫೋಟೋಲ್ ಮಾಡ್ಕೊಂಬ. ಏಯ್, ಒಂದ್ పేరు చిక్కు, ಒಂದ್ పేరు.
ಬಿಡ తీసుకుంట్రా?
ಕೀರ್ತನ.
ಇವಾಗ ಅಲ್ಲೇ ಇದ್ದಾನಲ್ಲ, ದಿನ್ನೆಲ್ಲೇ ಇದ್ದಾನ ಅವನು.
बड़ा पान साल को देखा।
ನನ್ನ ಗಾಡಿ ಎತ್ಕೊಂಡು ಹೋಗ್ಬಿಟ್ಟು ಬೇರೆ ಕಳಿಸ್ತಿದ್ದಾನೆ.
ಓಕೆ, ನೀನು ಜಗಳ ಚಾರ್ಜ್ ಆವು.
ಅವನು ಅಲ್ಲೇ ಇದ್ದಾನೆ.
ಓಕೆ.
ನಾನೇ
ಸ್ವೀಟ್ ನಕ್ಕೋ. ಖಾಲಿ, ಹಾಂ, ಖಾಲಿ ಸುಪಾರಿ ಪಾನ್.
ఉండు. ಮುತ್ಯಾಲಲ್ಲ. ಇದ್ರಲ್ಲಿ ತೆಗಿಯಪ್ಪ. ಲೇಟಾಗಿ ಬಂದಿದ್ದಾಳೆ ನಮ್ಮ ಫ್ರೆಂಡ್ಸ್. ಇವಾಗ ನಾವೆಲ್ಲ ಹೋಗ್ತಾ ಇದೀವಿ, ಅವಾಗ ಬಂದಿದ್ದಾಳೆ. ಹಾಯ್. ಲೇಟ್ ಆಯ್ತು ಮಯ್ಯ ನಿಜವಾಗ್ಲು.
ಬರ್ಲಾ?
Bye bye. Yes, bye bye. ದಾ ಚಮ್ಮಿ, ಕೈ ಇಡ್ತು. ಚಮ್ಮಿ ಬಾರೋ.
పట్టుకుంటా లేదా అవన్నీ నీట్గా?
వాడ రానే రాలేదు కా, పిలిచినా రాలేదు కా. ಹ್ಞೂ, రాక రాకంటే. బాయ్ బాయ్. మన పోదాం రండి.
పట్టు ఆటో బుక్ చేయరక్ష. అయ్యో, ఫోటోస్ పట్టు.
విహాన్ బయలు ఫోటో తెగితే.